ಕಾಡಲ್ಲಿ ಒಂದು ಆಲದ ಮರದ ಕೆಳಗಡೆ ಮಿಂಕಿ ಕೊಕ್ಕರೆ ಮತ್ತು ಟೋನಿ ಕೊಕ್ಕರೆಯ ಜೋಡಿ ಜೀವಿಸ್ತಿತ್ತು. ಇಬ್ರು ಒಬ್ಬರನ್ನೊಬ್ಬರು ತುಂಬಾನೇ ಪ್ರೀತಿಸ್ತಿದ್ರು. ಒಂದಿನ ಮಿಂಕಿ ಕೊಕ್ಕರೆ 3 ಮೊಟ್ಟೆ ಇಡುತ್ತೆ.
ದೇವರ ಕೃಪಾಶೀರ್ವಾದ, ಇವತ್ ನೀನು ಮೊದಲ ಬಾರಿಗೆ ಮೊಟ್ಟೆ ಕೊಟ್ಟಿದೀಯಾ ಮಿಂಕಿ.
ನಾವು ಬೇಗ ಅಪ್ಪ ಅಮ್ಮ ಆಗ್ತಿದೀವಿ. ನನಗೆ ಯೋಚನೆ ಮಾಡಿದ್ರೇನೆ ತುಂಬಾ ಸಂತೋಷ ಅನಿಸ್ತಿದೆ. ಸ್ವಲ್ಪ ದೂರದಿಂದ ಒಂದು ನರಿ ಕೂಡ ಗುಹೆಯಿಂದ ಅವ್ರನ್ನ ನೋಡ್ತಿರುತ್ತೆ. ಅದನ್ ಯೋಚನೆ ಮಾಡ್ತಿದ್ರೆ ನನಗೂ ತುಂಬಾ ಸಂತೋಷ ಆಗ್ತಿದೆ. ನಾನೀ 3 ಮೊಟ್ಟೆಗಳನ್ನು ತಿಂದ್ರೆ ಆಹಾ, ಏನು ರುಚಿಯಾಗಿರುತ್ತೆ. <laughs> ಆಗ ಅವರಿಬ್ಬರ ಬಳಿ ಮೋಂಟು ಬಾತು ಬರುತ್ತೆ.
ಅರೆ ವಾ ಮಿಂಕಿ, ನೀನಂತರೂ 3 ಮೊಟ್ಟೆ ಕೊಟ್ಟಿದೀಯ. ಇದರರ್ಥ ನಾನು ಮಾಮ ಆಗೋನಿದ್ದೀನಿ.
ಹಾ ಮೋಂಟು ಅಣ್ಣ, ನೀವು ಕೂಡ ಬೇಗ ಮಾಮ ಆಗ್ತೀರಾ.
ಮತ್ತೆ ಹೇಳು, ಹೇಗಿದೆಯೋ ಮೋಂಟು ಬಾತ್ಕೋಳಿ? ನಾನ್ ತುಂಬಾ ಚೆನ್ನಾಗಿದ್ದೀನಿ. ಕೆರೆಯ ಆ ಕಡೆಗೆ ತುಂಬಾನೇ ಗೋಲ್ಡನ್ ಫಿಶ್ ಸಿಕ್ಕಾಕೊಂಡಿವೆ. ನಾನ್ ಅನ್ಕೊಂಡೆ ನಿಮ್ಗೆ ಹೇಳ್ಬೇಕು ಅಂತ. ಏನ್ ಹೇಳ್ದೆ? ಗೋಲ್ಡನ್ ಫಿಶ್? ಅದಂತೂ ನಮ್ಮಿಬ್ಬರಿಗೂ ಫೇವ್ರೇಟ್ ಆಗಿದೆ. ನಡಿ, ನಾವೀಗ್ಲೇ ಹೊರಡೋಣ.
ಅವರಿಬ್ಬರು ಆ ಮೊಟ್ಟೆಗಳನ್ನ ಅಲ್ಲೇ ಬಿಟ್ಬಿಟ್ಟು ಬಾತುಕೋಳಿಯ ಜೊತೆಗೆ ಹೋಗ್ಬಿಡ್ತಾರೆ. ಆಗ ನರಿಯ ಬಾಯಲ್ಲಿ ನೀರೂರುತ್ತೆ ಮತ್ತೆ ಮೊಟ್ಟೆಗಳ ಬಳಿ ಹೋಗುತ್ತೆ. ಇನ್ನು ಸ್ವಲ್ಪ ದಿನದಲ್ಲೇ ತಂದೆ ತಾಯಿ ಆಗ್ತೀವಂತ ಸಂತೋಷವಾಗಿದೆ. ಹಾ, ನಾನು ಮಾಮ ಆಗ್ತೀನಂತ ನನಗೂ ತುಂಬಾ ಸಂತೋಷ ಆಗ್ತಿದೆ. <laughs> ಬಂದ್ಬಿಟ್ರು ಸಂತೋಷ ಪಡೋದಕ್ಕೆ. ಇವರ ಈ ಮೊಟ್ಟೆಗಳನ್ನ ಈಗ್ಲೇ ತಿಂದು ಇವು ಕನಸುಗಳನ್ನೆಲ್ಲ ನಾಶ ಮಾಡ್ತೀನಿ ಹಂಗಂತ ಅನ್ಕೊಂಡು ಅದು ಆ ಮೊಟ್ಟೆಗಳನ್ನ ಒಂದೊಂದಾಗಿ ತಿನ್ನುತ್ತೆ. ಆಹಾ, ಏನು ರುಚಿ, ಏನು ರುಚಿ! ರುಚಿಯೆಲ್ಲ ಹಂಗೆ ನಾಲಿಗೆನಲ್ಲೇ ನಿಂತಿದೆ. ಆಮೇಲೆ ಅದು ಮೂರನೇ ಮೊಟ್ಟೆಯನ್ನು ಕೂಡ ತಿನ್ಬಿಡುತ್ತೆ. ವಾಹ್, ಸಖತ್ ರುಚಿ! ಇಷ್ಟುವರೆಗೂ ಎಷ್ಟೋ ಮೊಟ್ಟೆಗಳನ್ನು ತಿಂದಿದ್ದೀನಿ, ಆದ್ರೆ ಇಷ್ಟು ರುಚಿಯಾದ ಮೊಟ್ಟೆ ನಾನು ತಿಂದೇ ಇಲ್ಲ. ಸ್ವಲ್ಪ ತಾದ್ಮೇಲೆ ಆ 2 ಕೊಕ್ಕರೆಗಳು ವಾಪಸ್ ಬಂದು ನೋಡ್ತಾರೆ, ಅಲ್ಲಿ ಮೊಟ್ಟೆಗಳಿರೋದಿಲ್ಲ. ಅಯ್ಯೋ, ಏನಿದು? ನನ್ನ ಮೊಟ್ಟೆಗಳು ಯಾರೆತ್ಕೊಂಡೋದ್ರು?
ನನ್ಗನ್ಸುತ್ತೆ ಯಾವುದೋ ದುಷ್ಟ ಪ್ರಾಣಿ ಅದನ್ನ ತಿಂದಾಕಿದೆ ಅಂತ.
ಅವರಿಬ್ಬರಿಗೂ ಇದು ನೋಡಿ ತುಂಬಾ ಬೇಜಾರಾಗ್ತಾರೆ. ಇಬ್ರು ತುಂಬಾ ಕಷ್ಟಪಡ್ತಾರೆ. ದೂರದಿಂದ ನೋಡ್ತಿರುವ ನರಿಗೆ ತುಂಬಾನೇ ಸಂತೋಷ ಆಗ್ತಿತ್ತು. ಆಮೇಲೆ ರಾತ್ರಿ ಪೂರ್ತಿ ಇವರಿಬ್ರು ನಿದ್ದೆನೇ ಮಾಡಲ್ಲ. ಬೆಳಗಾಗತ್ತೆ.
ನಡಿ ಮಿಂಕಿ, ಏನಾದ್ರೂ ತಿನ್ನೋದಕ್ಕೆ ಹೋಗೋಣಂತೆ. ಆಮೇಲೆ ನೀನ್ ಮತ್ತೆ ಮೊಟ್ಟೆ ಕೊಡುವಂತೆ. ಎಷ್ಟೊತ್ತವರೆಗೂ ಬೇಸರವಾಗಿರ್ತೀಯಾ?
ಮತ್ತೆ ನಾನು ಮೊಟ್ಟೆ ಇಟ್ಟ ನಂತರ ಅದನ್ನ ಯಾರಾದ್ರೂ ತಿನ್ಬಿಟ್ರೆ ನನ್ ಕೈಲಂತೂ ತಡ್ಕೊಳಕ್ಕಾಗೋದಿಲ್ಲ ರೀ. ಅದನ್ನ ಕೇಳಿದ ನಂತರ ಟೋನಿ ಹೇಳ್ತಾನೆ, ಅಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದ ಕಲ್ಲುಗಳಲ್ಲಿ ಒಂದು ಬಿಳಿ ಕಲ್ಲನ್ನು ಎತ್ಕೊಂಡ್ಬರ್ತಾನೆ.
ಮತ್ತೆ ಅದನ್ನು ಆ ಗೂಡೊಳಗಡೆ ಇಡ್ತಾನೆ. ಏನ್ ಮಾಡ್ತಿದ್ದೀರಾ ನೀವು?
ನೀನ್ ನೋಡ್ತಿರು ಮಿನ್ಕಿ.
ಮತ್ತೆ ಹೋಗ್ತಾನೆ, ಮತ್ತೆ ಒಂದು ಬಿಳಿ ಕಲ್ಲನ್ನು ಎತ್ಕೊಂಡ್ ಬರ್ತಾನೆ, ಮತ್ತೆ ಅದನ್ನ ಆ ಗೂಡಲ್ಲಿ ಇಡ್ತಾನೆ.
ಇವೆರಡು ಕಲ್ಲು ಮೊಟ್ಟೆ ತರ ಕಾಣಿಸ್ತಾ ಇದೆ. ಈಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ಮೊಟ್ಟೆಗಳನ್ನ ಯಾರ್ ಕದಿದ್ರು ಅಂತ.
ಸರಿ ಆಯ್ತು, ಏನಾಗತ್ತೋ ನೋಡೋಣ. ಆಮೇಲೆ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಸ್ವಲ್ಪ ದೂರ ಹೋದ ನಂತರ ಒಂದು ಮರದ ಹಿಂದ್ಗಡೆ ನಿಂತ್ಕೊಂಡ್ ಬಚ್ಚಿಟ್ಕೊಂಡ್ ನೋಡ್ತಿರ್ತಾರೆ. ನಿದ್ದೆ ಮಾಡ್ತಿದ್ದ ನರಿ ಆಗ್ಲೇ ಎದ್ದೊಳುತ್ತೆ. Good morning everyone. ಇಲ್ಲಿ ಯಾರೂ ಇಲ್ಲ, ಯಾರಿಗ್ ನಾನ್ ಗುಡ್ ಮಾರ್ನಿಂಗ್ ಹೇಳೋದು? <laughs> ಹಂಗಂತ ಹೇಳ್ತಿದ್ದಂಗ್ಲೇ ಅದರ ದೃಷ್ಟಿ ಅಲ್ಲೇ ಇದ್ದ ಮೊಟ್ಟೆಗಳ ಮೇಲೆ ಬೀಳುತ್ತೆ. ಅದನ್ನ ನೋಡಿದ ತಕ್ಷಣ ಅಲ್ಲಿಂದ ಓಡಿ ಹೋಗುತ್ತೆ. ಅರೆ ವಾ, ಇವತ್ತು ಇವರಿಬ್ರು ನನ್ಗೋಸ್ಕರ ಬೆಳ್ಳಂ ಬೆಳಗ್ಗೆ ಎರಡು ಮೊಟ್ಟೆ ಇಟ್ಟೋಗಿದ್ದಾರೆ. ಅಯ್ಯೋ, ನನ್ ಬಗ್ಗೆ ಪಾಪ ಎಷ್ಟು ಅಕ್ಕರೆ ಇವ್ರಿಗೆ. <laughs> ಹಂಗಂತ ಟಕ್ ಅಂತ ಬಾಯ್ ಹಾಕತ್ತೆ. ಅದು ಹೋಗಿ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ಅದನ್ನ ಕೆಳಗಡೆ ಹೋಗುದ್ ಬಿಡುತ್ತೆ. ಅಯ್ಯೋ ದೇವ್ರೆ, ಇದು ಕಲ್ಲ! ಈ ಕೊಕ್ಕರೆ ತುಂಬಾನೇ ಬುದ್ಧಿವಂತೆ. ಅರೆ ಬಿಡು, ಇನ್ನೊಂದ್ಸಲ ನಾನು ಭದ್ರವಾಗಿರ್ತೀನಿ. ಇವಾಗ ನಾನು ಇಲ್ಲಿಂದ ಹೋಗ್ಲೇಬೇಕು ಹಂಗಂತ ಅನ್ಕೊಂಡು ಅದು ಗುಹೆ ಒಳಗಡೆ ವಾಪಸ್ ಹೋಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಇದೊಂದು ಕೊಕ್ಕರೆನಾ? ಇದನ್ನ ನಾವು ಎದುರ್ಸಕ್ಕಾಗೋದಿಲ್ಲ. ಇನ್ಮೇಲೆ ಜೀವನದಲ್ಲಿ ನಾವು ತಂದೆ ತಾಯಿ ಆಗಕ್ಕೆ ಆಗೋದಿಲ್ಲ.
ನಮ್ಗಿಂತ ಯಾರಾದ್ರೂ ಶಕ್ತಿವಂತರು ದುಷ್ಟರಾಗಿದ್ರೆ ನಾವವ್ರನ್ನ ಸೋಲ್ಸಲ್ಲ ಅಂತೇನಲ್ಲ. ನಾವು ನಮ್ಮ ಬುದ್ಧಿಯನ್ನ ಉಪಯೋಗಿಸಿ ಚತುರತೆಯಿಂದ ಕೆಲಸ ಮಾಡ್ಬೇಕು ಅಷ್ಟೇ.
ಅದನ್ ಕೇಳಿಸ್ಕೊಂಡು ಮಿಂಕಿ ಕೊಕ್ಕರೆಗೆ ಏನೂ ಅರ್ಥನೇ ಆಗಲ್ಲ. ಆದ್ರೆ ಚಿಂಕಿಗೆ ಮಾತ್ರ ಕರೆಕ್ಟಾಗಿ ಅದ್ರ ಬಗ್ಗೆ ಐಡಿಯಾ ಇತ್ತು.
ಮಿನ್ಕಿ, ನನ್ ಜೊತೆಗ್ ಬಾ.
ಟೋನಿ ಕೊಕ್ಕರೆ ಮಿಂಕಿ ಕೊಕ್ಕರೆಯ ಜೊತೆಗೆ ಒಂದು ಗುಹೆ ಹತ್ರ ಹೋಗುತ್ತೆ. ಅದ್ರ ಆಚೆ ಒಬ್ಬ ಶೇರ್ ಕೂತಿದ್ದ.
ಶೇರ್ ಖಾನ್, ಶೇರ್ ಖಾನ್, ನಿಮ್ಮ ಪ್ರಾಣಕ್ಕೆ ಅಪಾಯವಿದೆ, ಬೇಗ ಇಲ್ಲಿಂದ ಹೊರಟೋಗಿ. ಅರೆ, ಇದೇನು ಹೇಳ್ತಾ ಇದೀಯಾ? ನನ್ನ ಪ್ರಾಣಕ್ಕೆ ಯಾರಿಂದ ಅಪಾಯ ಇರುತ್ತೆ? ಒಂದು ನರಿ ತುಂಬಾನೇ ಭಯಾನಕವಾಗಿದೆ. ಅದು ಇಲ್ಲಿವರೆಗೂ ತುಂಬಾ ಪ್ರಾಣಿಗಳನ್ನ ಕೊಂದು ಹಾಕಿದೆ. ಮತ್ತದು ಈಗ ಹೇಳ್ತಿದೆ ನಾನು ಶೇರ್ ಖಾನ್ನ ಅವನ ಗುಹೆಯಲ್ಲೇ ಹೊಡಿತೀನಿ ಅಂತ. ಒಂದು ನರಿ?
ಒಂದ್ ನಿಮಿಷ ಶೇರ್ ಖಾನ್ ಸುಮ್ನಿರ್ತಾನೆ. ಸ್ವಲ್ಪತ್ತಾದ್ಮೇಲೆ ಅವನು ನಗ್ತಾನೆ.
<laughs> ಆಯ್ತು, ಕರ್ಕೊಂಡ್ ಬಾ ಅದನ್ನ. ನಾನು ನನ್ನ ಗುಹೆಯಲ್ಲೇ ಅದಕ್ಕಾಗಿ ಕಾಯ್ತೀನಿ. ನೋಡೋಣ ಯಾರು ಯಾರನ್ನ ಕೊಲ್ತಾರೆ ಅಂತ. ಆಯ್ತು ಶೇರ್ ಖಾನ್, ನಾವು ನಾಳೆ ಅದನ್ನ ಕರ್ಕೊಂಡ್ ಬರ್ತೀವಿ.
ಹಂಗಂತಂತ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ.
ಸ್ವಲ್ಪ ದೂರ ಹೋದ ನಂತರ ಮಿಂಕಿ ಟೋನಿ ಹತ್ರ ಹೇಳುತ್ತೆ, ಏನ್ ಮಾಡ್ ಬಂದಿದೀರಾ? ಇವಾಗ ರಾಜನ ಹತ್ರ ಯಾಕ್ ನೀವು ಸುಳ್ಳು ಹೇಳಿದ್ದು? ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಆ ನರಿಯ ದುರಾಸೆಯೇ ಅದರ ವೈಫಲ್ಯ. ನಾವು ಆ ವೈಫಲ್ಯದ ಲಾಭವನ್ನ ತೆಗೆದುಕೊಳ್ಳೋಣ ಅಷ್ಟೇ. ಈಗ ನಾನು ಏನು ಹೇಳ್ತೀನೋ ಅದನ್ನ ಗಮನ ಇಟ್ಟು ಕೇಳು.
ಹಂಗಂತ ಟೋನಿ ಕೊಕ್ಕರೆ ಮಿಂಕಿಗೆ ಏನಂತ ಹೇಳುತ್ತೋ ಗೊತ್ತಿಲ್ಲ. ಆಮೇಲೆ ಅವರಿಬ್ರು ಗೂಡತ್ರ ಹೋಗ್ತಾರೆ. ಆಮೇಲೆ ಅವರಿಬ್ರು ನಿದ್ದೆ ಮಾಡ್ಬಿಡ್ತಾರೆ. ಇವತ್ತು ಸಾಯಂಕಾಲ ನಾನು ನಿದ್ದೆ ಮಾಡಲ್ಲ. ಇವತ್ತು ರಾತ್ರಿ ಇವರು ಮೊಟ್ಟೆ ಇಟ್ಟ ನಂತರ ನಾನು ಖಂಡಿತವಾಗ್ಲೂ ಅದನ್ ತಿಂದೇ ನಿದ್ದೆ ಮಾಡೋದು ಹಂಗಂತ ಅನ್ಕೊಂಡು ಅದು ಎದ್ದೇ ಕೂತಿರುತ್ತೆ. ಬೆಳಗ್ಗಾದ ನಂತರ ಮಿಂಕಿ ಕೊಕ್ಕರೆ ಮೆತ್ತಗೆ ಹೀಗಂತ ಹೇಳ್ತಾ ನಿಂತ್ಕೊಳ್ಳುತ್ತೆ. ರೀ ಎದ್ದೋಳಿ ರೀ, ನನ್ಗೆ ಮೊಟ್ಟೆ ಇಡೋ ಸಮಯ ಬಂತು.
ಅರೆ ಹೇಳ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದೀಯಾ?
ಏನಂದ್ಲಿ ಇವಳು, ಮೊಟ್ಟೆ ಇಡೋ ಸಮಯ ಬಂತ ಅಂದ್ರೆ ನಿಮ್ಮ ಈ ಐಡಿಯಾ ತುಂಬಾ ಚೆನ್ನಾಗಿದೆ. ಗೂಡಲ್ಲಿ ಮೊಟ್ಟೆ ಇಡದೆ ನಾವು ಆ ಗುಹೆಯಲ್ಲಿ ಮೊಟ್ಟೆ ಇಡೋದು. ಇಲ್ಲಿನ್ವರೆಗೂ ಆ ಗುಹೆಯಲ್ಲಿ 9 ಮೊಟ್ಟೆ ಇಟ್ಟಿದೀವಿ. ಹೀಗಾಗಿ ಇನ್ನು 2 ಇಟ್ಟು ಬರ್ತೀನಿ. ಓಹೋ, ಹಾಗಾದ್ರೆ ನೀವಿಬ್ರು ಆ ಗುಹೆ ಒಳಗಡೆ ಮೊಟ್ಟೆ ಇಡಕ್ ಶುರು ಮಾಡಿದ್ರಾ? 9 ಮೊಟ್ಟೆ ಅಂತಿದ್ದಂಗ್ಲೇ ನನ್ಗೆ ಬಾಯಿ ಊರ್ತಿದೆ. ಇವತ್ತಂತೂ ನನಗೆ ನ್ಯೂ ಇಯರ್ ಪಾರ್ಟಿ ಆಗುತ್ತೆ. ಅವರಿಬ್ರು ಗುಹೆ ಕಡೆಗೆ ನಡ್ಕೊಂಡು ಹೋಗ್ತಿರ್ತಾರೆ. ಆಗ ನರಿ ಕೂಡ ಅವ್ರ ಹಿಂದ್ಗಡೆನೇ ಹೋಗುತ್ತೆ. ಅವರಿಬ್ರು ಶೇರಿನ ಗುಹೆ ಒಳಗಡೆ ಹೋಗ್ತಾರೆ. ಮತ್ತೆ ನರಿ ಕೂಡ ಪಟ್ ಅಂತ ಒಳಗಡೆ ಹೋಗುತ್ತೆ. ಅರೆ, ಇದ್ರೊಳಗಡೆ ತುಂಬಾ ಕತ್ತಲಾಗಿದೆ, ಎಲ್ಲಿದ್ದೀರಾ? ನಾನು ಇವಾಗ್ಲೇ ತಿನ್ಲೇಬೇಕು. ಇವತ್ತಂತೂ ನನಗೆ ತುಂಬಾ ಹಶುವಾಗ್ಬಿಟ್ಟಿದೆ. ಹಾ. ಅದರ ಶಬ್ದ ಕೇಳಿಸಿದ ತಕ್ಷಣ ಶೇರ್ ಖಾನ್ ಮುಂದೆ ಬಂದ್ ನಿಲ್ತಾನೆ. ಶೇರ್ ಖಾನನ್ನ ನೋಡಿದ ತಕ್ಷಣ ನರಿಗೆ ತುಂಬಾನೇ ಭಯ ಆಗ್ಬಿಡುತ್ತೆ.
ಓಹೋ, ಅಂದ್ರೆ ನೀನ್ ನನ್ನ ತಿಂತೀಯಾ? ಅದು ಹೊಟ್ಟೆ ತುಂಬ. ಬಾ, ನಾನ್ ನಿನ್ನ ನ್ಯೂ ಇಯರ್ ಪಾರ್ಟಿ ಮಾಡಿಸ್ತೀನಿ.
ಅರೆ ಶೇರ್ ಖಾನ್, ನಾನು ನಿಮ್ಮನ್ನ ಹೆಂಗ್ ತಿಂತೀನಿ? ಅಯ್ಯೋ! ಶೇರ್ ಖಾನ್ ಅವನ್ನ ಅಟ್ಯಾಕ್ ಮಾಡ್ತಾನೆ. ಅವನ ಕತ್ತನ್ನು ಬಾಯಿಂದ ಕಚ್ಬಿಡ್ತಾನೆ. ಅದನ್ನ ನೋಡಿದ ತಕ್ಷಣ ಈ ಕೊಕ್ಕರೆಗಳಿಗೆ ತುಂಬಾ ಸಂತೋಷ ಆಗತ್ತೆ. ಮತ್ತೆ ಅವರ ಗೂಡತ್ರ ಅವರಿಬ್ರು ಹೋಗಿ 3 ಮೊಟ್ಟೆಯನ್ನು ಇಡುತ್ತೆ. ನೀವು ಸರಿಯಾಗಿ ಹೇಳಿದ್ರಿ. ಬುದ್ಧಿನ ಸರಿಯಾಗಿ ಉಪಯೋಗಿಸ್ತಾ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ರೆ ಎಷ್ಟೇ ದೊಡ್ಡ ತಾಕತ್ವರರಾಗಿದ್ರೂ ನಾವು ಅವ್ರನ್ನ ಸೋಲಿಸಬಹುದು. ಸ್ವಲ್ಪ ದಿನದ ನಂತರ ಮೊಟ್ಟೆಗಳಿಂದ ಮಗು ಆಚೆ ಬರುತ್ತೆ. ಮತ್ತೆ ತಂದೆ ತಾಯಿ ಆಗ್ಬೇಕಂತ ಅನ್ಕೊಂಡಿರುವ ಆ ಕನಸು ನನಸಾಗುತ್ತೆ.